ಯೋ, ನಿಂದೇನೋ ಗೋಳು? ಇದ್ಯಾಕಯ್ಯ ನಾನು ಎಲ್ಕೋದ್ರೆ ಅಲ್ಕೆ ಬರ್ತಾ ಇದೀಯಾ?
ಏ, ನಿನ್ನ ಹತ್ರ ಕಷ್ಟ ಸುಖ ಮಾತಾಡೋಣ ಅಂತ ಬಂದೆ.
ನನ್ನ ಹತ್ರ ನಿನ್ ಕಷ್ಟ ಸುಖ ಬರೋದು? ನಾನು ಎಲ್ಕನ ಹೋಗ್ತೀನಿ, ನಿನ್ಗ್ಯಾಕೆ? ಏನು ಹಿಂದೆ ಬರ್ತಾ ಇದೆಯಲ್ಲ?
ನಿನ್ನ ಹೆಸ್ರೇನು?
ಹೆಸ್ರು ಹೆಸ್ರು ಕಾಳು. ನನ್ನ ಹೆಸ್ರು ಕಟ್ಕೊಂಡು ನಿನ್ಗೇನಾಗಬೇಕು?
ಅಯ್ಯೋ, ನಂಗೂ ನಮ್ಮೂರಾಗ ಹುಂಚೆ ಮರಕ್ಕೆ ನೇತಾಡಿ ನೇತಾಡಿ ಬೇಜಾರಾಗೋಯ್ತು. ಹ್ಞೂ, ಅದಕ್ಕೆ ನಾನು ನೆಂಟ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ನೀನು ಸಿಕ್ಕಿದೆ. ಏನೋ ನನ್ನ ಮನ್ಸಿಗೆ ಒಂಥರ ನೆಮ್ಮದಿ. ಹ್ಞೂ, ನಿನ್ನ ಜೊತೆಗೆ ರೇನ ಅನಿಸ್ತತೆ. ನಿಂಗೂ ಮಕ್ಕಳಿಲ್ಲ ಮರಿಲ್ಲ, ನಂಗೂ ಮಕ್ಕಳಿಲ್ಲ ಮರಿಲ್ಲ. ಹಾಂ.
ನಾನು ಹೇಳಿದ್ನಲ್ಲ ನನ್ನ ಮಗಳು ಅವಳೇ ಅಂತ, ಅವಳನ್ನ ಎಲ್ಕೋ ಕಳ್ಸಿದ್ದೀನಿ ನಾನು.
ಹ್ಞೂ ಸರಿ, ಅವಳು ಬರೋವರೆಗೂ ನಾನು ನಿನ್ನ ಜೊತೆಗೆ ಇರ್ತೀನಿ ಬಿಡು.
ಯಾವ ನೀವು ನಿನ್ ತಲ್ಕಾಯಿ ತಿಂತಾನೆ ನೋಡಪ್ಪ, ನೀನು ಹಿಂಗೆಲ್ಲ ನನ್ನ ಜೊತೆಗೆ ಬರೋದು ನಂಗೆ ಇಷ್ಟ ಇಲ್ಲ.
ನನಗಿಷ್ಟ ಅದಲ್ಲ, ನೀನಂದ್ರೆ ನಂಗಿಷ್ಟ. ಹ್ಞೂ, ಜನುಮದ ಗೆಳತಿ, ಹೃದಯದ ಒಡತಿ, ನನ್ನಲುವೇ. ಕಟ್ಕೊಂಡಿರೋ ಏನ್ರು ಮೋಸ ಮಾಡ್ಬಿಡ್ಲು ನಂಕ. ನೀನನ್ನ ಮೋಸ ಮಾಡಬೇಡ, ನಾನು ನಿನ್ನ ಜೊತೆಗೆ ಇರ್ತೀನಿ. ನಿಂಗೆ ಏನೇನು ಬೇಕು ಹೇಳು, ಎಲ್ಲ ತಂದಾಕ್ತೀನಿ. ಉಪ್ಪು, ಮೆಣಸಿನ್ಕಾಯಿ, ಹುಂಚೆಹಣ್ಣು ಎಲ್ಲ ತಂದಾಕ್ತೀನಿ. ನೀನನ್ನ ಮೋಸ ಮಾಡಬೇಡ ನಂಕ.
ನಿಂದೊಳ್ಳೆ ತಲೆನೋವಲ್ಲಪ್ಪ. ನನ್ನ ಮಗಳನ್ನೇನೋ ಕೆಲ್ಸಕ್ಕೆ ಕಳ್ಸಿದ್ದೀನಿ, ಅದು ಮುಗ್ದಿದ ತಕ್ಷಣ ನಾವು ದೇವ್ರಿಗೆ ವರ ಬೇಡ್ತಾ ಇದ್ದೀರಪ್ಪ, ನಮ್ಗೆ ಸಾಕಪ್ಪ, ಈ ಹುಂಚೆ ಮರದಾಗಿರೋ ಜೀವನ ಮುಕ್ತಿ ಕೊಡಪ್ಪ ಅಂತ. ನಿಂದೇನಿಲ್ಲಿ ಗೋಳ?
ಹೌದೇನೋ? ಹಂಗಾದ್ರೆ ನಂಗೂ ಮುಕ್ತಿ ನೀನೇ ಕೊಟ್ಬಿಡು. ಹ್ಞೂ, ಮುಕ್ತಿ ಕೊಟ್ಬಿಡು. ನಾನು ಮುಂದಿನ ಜನ್ಮದಾಗ ನಿನ್ನ ಗಂಡನಾಗಿರ್ತೀನಿ.
ಥೋ ತೆರಿಗೆ.
ಹೋಗ್ಬೇಡ ಹೋಗ್ಬೇಡ, ನಾನು ಬಿಟ್ಬಿಟ್ಟು.
ಯಾವನು ತಿಕ್ಕಲ್ ನನ್ನ ಮಗನ?
ಹೋಗ್ಬೇಡ ಹೋಗ್ಬೇಡ, ನನ್ನೊಬ್ಬನೇ ಬಿಟ್ಬಿಟ್ಟು ಹೋಗ್ಬೇಡ, ನಂಗೆ ದಿಗ್ಲಾತದೆ. ಜನುಮದ ಗೆಳತಿ, ಹೃದಯದ ಒಡತಿ.
ಅಯ್ಯಯ್ಯ, ಅಲ್ಲ ಬದುಕಿದ್ದಾಗೂ ನೆಮ್ಮದಿ ಇಲ್ಲ, ಸತ್ತಾಗೂ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ. ಇವನು ಯಾವನ ಬಂದು?
ನನ್ನ ಮಾತ್ರ ಕೈ ಬಿಡಬೇಡ, ನಾನು ನಿನ್ನ ಜೊತೆಗೆ ಇರ್ತೀನಿ. ಹ್ಞೂ, ನಿನ್ನ ಮಗಳಿಗೆ ತಂದೆಯಾಗಿ, ನಿನ್ನ ಗಂಡನಾಗಿ ನಿನ್ನ ಜೊತೆಗೆ ಇರ್ತೀನಿ.
ನನಗೆ ಬೇಕಾಗಿಲ್ಲ. ಹ್ಞೂ.
ನಿಂತ್ಕೊ ನಿಂತ್ಕೊ, ನಾನು ಬರ್ತೀನಿ, ನಿಂತ್ಕೊ.
ಏನು ಒಂದು ರೋದ್ನೆ ಎಲ್ಲಮ್ಮ ಇಷ್ಟೊತ್ತಾಗಿ ಬರಲಿಲ್ಲ. ಅದೇ ಅರ್ಥ ನಾನು ಓದ್ತಾ ಇದ್ದೀನಿ. ಓ, ಯಾವುದೋ ಕಾರ್ ಬರ್ತಾ ಐತೆ, ಅಲ್ಲೇ ಸೈಡ್ಗೆ ಹಾಕು ಅಂತ ಹೇಳಮ್ಮ ಕಾರ್ನ. ಅತ್ತೆ, ನಮ್ಮ ಅಪ್ಪನು ಆಗ ನಮ್ಮ ಅಪ್ಪನಿದ್ನು. ಅಪ್ಪ.
ಸಂಧ್ಯಾ.
ಏನು ಮಕ್ಳಿಗೆ ಅದೇನು ಸಂತೋಷನೋ ಊಟದ ಮನೆಯವ್ರು ನೋಡಿದ್ರೆ. ಹಾಂ ಸಂಧ್ಯಾ, ಹೆಂಗಿದ್ಯಮ್ಮ? ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಅಮ್ಮ, ಇವ್ರು ನಮ್ಮ ಅತ್ತೆ. ಬಿಗ್ರೆ, ಹೆಂಗಿದ್ದೀರಿ? ಹ್ಞೂ, ಚೆನ್ನಾಗಿದ್ದೀನಮ್ಮ ನಾನು. ನೀವೆಲ್ಲ ಹೆಂಗಿದ್ದೀರಮ್ಮ? ನಾವು ಚೆನ್ನಾಗಿದ್ದೀರಿ. ಅಲ್ಲಮ್ಮ, ಇಷ್ಟು ದಿನ ಬೇಕಾಯ್ತೀರಮ್ಮ ನಮ್ಮ ಮನೆಗೆ ಬರಕ? ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು ಬಿಗ್ರೆ, ಟೈಮ್ ಅಂತ ಬರಬೇಕು. ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ನಾವೆಲ್ಲಿಗೆ ಹೋಗ್ಬೇಕಂದ್ರೆ ಅದಕ್ಕೊಂದು ಟೈಮ್ ಬರಬೇಕು. ಅದು ನಿಜನೇ ನಮ್ಮ, ಅದು ನಿಜನೇ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಚಿಕ್ಕಪ್ಪ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ. ನೀನೇನು ಇಲ್ಲೇ?
ಇಲ್ಲ ಇರೋದು ನಾನು, ಇದೇ ನಮ್ಮ ಮನೆ.
ಲೇ, ಎಲ್ಲ ಹುಡುಕಿದ್ರೆ ಸಿಕ್ಲಿಲ್ಲ, ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ನೀನು?
ಹ್ಞೂ, ಇದೇ ನಮ್ಮ ಮನೆ, ಇಲ್ಲೇ ಇರೋದು ನಾನು.
ನಿಮ್ಮ ತಾತನಿಗೆ ಏನೋ ಗೊತ್ತಾದ್ರೆ ಹುಡ್ಕೊಂಬರ್ತಾನೆ.
ಓ, ಹುಡ್ಕೊಂಡ್ ಬರ್ಲಿಲ್ಲಪ್ಪ, ನಮ್ಮನೆಗೂ ಅವೇ ಹುಲಿಗಳು ಹುಲಿಗಳವೆ. ಸಾಮಾನ್ಯವಾಗಿ ಈಚೆಗೆ ಬರೋಕ್ಕಾಗಲ್ಲ ನನ್ನ ಸೊಸೆ.
ಅವ್ರ್ಯಾರೇ?
ನಮಸ್ತೆ ಚಿಕ್ಕಪ್ಪ.
ಸಂಧ್ಯಾ, ಚೆನ್ನಾಗಿದ್ದೀನಮ್ಮ?
ಹ್ಞೂ ಚಿಕ್ಕಪ್ಪ, ಚೆನ್ನಾಗಿದ್ದೀನಿ.
ಹೆಂಗೋ ಚೆನ್ನಾಗಿದೆಯಲ್ಲಮ್ಮ, ಅದೇ ಸಂತೋಷ ನಮ್ಗೆ.
ಹ್ಞೂನಪ್ಪ, ಚೆನ್ನಾಗಿದ್ದೀನಿ ನಾನು. ನೀವು ಹೆಂಗೆ ನೋಡ್ಕೊಂತ ಇದ್ದೀರೋ ಹಂಗೆ ನೋಡ್ಕೊಂತಾರೆ ನನ್ನನ್ನು ಇಲ್ಲಿ.
ಹಂಗಾದ್ರೆ ಸಂಧ್ಯಾ ಇಲ್ಲಿರೋದು ನಿಮ್ಗೆಲ್ಲ ಮುಂಚೆನೇ ಗೊತ್ತು?
ಏ, ಇಲ್ಲಲೇ, ಇಲ್ಲ ಇಲ್ಲ. ಸ್ನೇಹ ಬಂದಲ್ಲ, ಸ್ನೇಹ ನಮ್ಗೆ ಹೇಳಿದ್ದು. ಹ್ಞೂ.
ಸ್ನೇಹಕ್ಕೆ ಇವ್ರ ಕೈ ಏನು ಸಂಬಂಧ?
ನಾನು ಹೇಳ್ತೀನಪ್ಪ ಏನು ಸಂಬಂಧ ಅಂತ. ಸ್ನೇಹ ನನ್ನ ಮೊಮ್ಮಗಳು.
ಯಾರು ಸ್ನೇಹನ?
ಹ್ಞೂ, ಸ್ನೇಹ ನನ್ನ ಮೊಮ್ಮಗಳು. ನಮ್ಮ ಯಜಮಾನ್ರಕ ನಾವಿಬ್ರು ಹೆಂಡ್ತಿಗಳು. ನಾನು ಚಿಕ್ಕ ಹೆಂಡ್ತಿ, ಅವನು ದೊಡ್ಡ ಹೆಂಡ್ತಿ. ದೊಡ್ಡ ಹೆಂಡ್ತಿ ಮಗನ ಮಗಳು ಸ್ನೇಹ. ಸಂಧ್ಯಾ ನನ್ನ ಸೊಸೆ.
ಓ, ಎಲ್ಲಿಂದ ಎಲ್ಲಿಗಮ್ಮ? ಹಾಂ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಏನು?
ಆದಿಶಂಕರ್ನವನಲ್ಲ ಅಲ್ಲೇ, ಅವನು ತಂಗಿ ಸ್ನೇಹ.
ಏನೇನು?
ಆದಿಶಂಕರನ ತಂಗಿ ಸ್ನೇಹ ಅಂದೆ.
ಏನೋ ಆ ಪೊಲೀಸ್ ಆದಿಶಂಕರ್ ತಂಗಿನ?
ಹೂನಪ್ಪ, ಅವನು ನನ್ನ ಮೊಮ್ಮಗನೇ.
ಓ, ಏನಪ್ಪ ಇದು? ಲೇ ಅಣ್ಣ ಭದ್ರ, ಏನ ಇದು? ಬೆಂಕಿ ತಂದು ಮನೆಗೆ ಇಕ್ಕೊಂಡಂಗಾಯ್ತಲ್ಲ ಭದ್ರ. ಲೈ, ಇವಾಗ ನಿಂಗೆ ಆ ಹುಡುಗಿ ಬೇಕೋ ಬೇಡ ಅಷ್ಟೇಳು. ಇನ್ನೇನು ಮಾಡೋಕ್ಕಾಗ್ತದೆ, ಮದುವೆ ಮಾಡ್ಕೊಂಬಿಟ್ಟಿದ್ದೀನಿ, ಇನ್ನು ಬಿಡೋಕ್ಕಾಗಲ್ಲ, ಕರ್ಕೊಂಡು ಹೋಗ್ತೀನಿ.
ನಡೀರಪ್ಪ ಒಳಕ್ಕೆ.
ಲೇ, ಫಸ್ಟ್ ಆ ಮಗು ನೋಡ್ಬೇಕಲ್ಲ. ಸಂಧ್ಯಾ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಇಲ್ಲೇ ಇರ್ಲಿಯಾ? ನಮ್ಮನ್ನ ಅವ್ರ ಮನೆಗೆ, ಸ್ನೇಹ ಅವ್ರ ಮನೆಗೆ ಹಂಗೆ ಕರ್ಕೊಂಡೋಗಮ್ಮ. ಆ ಮಗು ಒಂದಿತ್ತು, ಆ ಮಗುನೂ ಕರ್ಕೊಂಬಂದ್ಬಿಟ್ಟವಳೆ ಸ್ನೇಹ.
ಒಬ್ಬಟ್ಟು ಊಟ ರೆಡಿ ಆಗದೆ ತಿನ್ಬಿಟ್ಟು ಆಮೇಲೆ ಹೋಗಿರಂತೆ, ನಡೀರಪ್ಪ.
ಇಲ್ಲಮ್ಮ, ನಮ್ಗೆ ಒಬ್ಬಟ್ಟಕ್ಕಿಂತ ಮುಖ್ಯ ಆ ಮಗು. ಆ ಮಗು ಒಂದನ್ನ ಫಸ್ಟು ನಾನು ನೋಡ್ಬೇಕಮ್ಮ ಕಣ್ಣಾಗ, ಆವಾಗ ನಾನು ಮನ್ಸ್ಕೊಂಡ್ರಷ್ಟು ಸಮಾಧಾನ. ಎಳೆ ಮಗು, ಒಂದು 3.5 ವರ್ಷ ಮಗು, ಅದನ್ನು ಕರ್ಕೊಂಬಂದ್ಬಿಟ್ಟವಳೆ ಸ್ನೇಹ. ಅದಕ್ಕೆ ನಂಗೆ ಭಯ.
ಸರಿ ನಡಿ ಚಿಕ್ಕಪ್ಪ, ಕರ್ಕೊಂಡೋಗ್ತೀನಿ ನಮ್ಮ ಮನೆ ಹತ್ರ.
ಹ್ಞೂ, ಸರಿ ಬಾಮ್ಮ.
ನಡೀರಿ ಬಿಗ್ರೆ ಒಳಕ ಕೂತ್ಕೊಳ್ರಿ. ಅಯ್ಯೋ, ಇದ್ಯಾಕಿದೆ ನೆಲ್ದಾಗ ಕೂತ್ಕೊಂಬಿಟ್ರಿ? ಇರ್ಲಿ ಕೂತ್ಕೊಳ್ರಿ ಬಿಗ್ರೆ, ಏನು ಪರವಾಗಿಲ್ಲ. ಗುಬ್ಬು ಮಾಮನ ಮೇಲೆ ಕೂತ್ಕೊಂಡ್ರೆ ಏನೂ ಆಗಲ್ಲ. ಹೆಂಗ್ ಬಿಗ್ರೆ, ನಮ್ಮ ಮಗಳಿಂದ ಏನೇನ ತೊಂದರೆ ನಾ ನಿಮ್ಗ? ಏನಿಲ್ಲಮ್ಮ, ಅವಳು ಬಂದ ಮೇಲೆ ನಂಗೆ ಹೆಣ್ಮಕ್ಳಿಲ್ಲ ಅನ್ನೋ ಬಾಧೆನೇ ತಪ್ಪೋಯ್ತು. ನಂಗೆ ಈ ಜಾಸ್ತಿ ಒಡನಾಟ ಇಲ್ಲ. ನಮ್ಮ ಇನ್ನೊಬ್ಬ ಸೊಸೆ, ಚಿಕ್ಕ ಸೊಸೆ, ಆ ಮಗು ಬೆಳಗ್ಗೆ ಹೋದ್ರೆ ನಾ ಸಾಯಂಕಾಲನೇ ಬರೋದು. ಇವಳು ಬೆಳಗ್ಗೆಯಿಂದ ಸಾಯಂಕಾಲ ಮನೆಗೆ ಇರ್ತಾಳಲ್ಲ, ಇವಳಾಗ ಒಡನಾಟ ಜಾಸ್ತಿ ನಂಗೆ. ಏನು ಇವಾಗಂತೂ ನನ್ನ ಕೈಲಿ ಒಂದು ಕೆಲಸ ಮಾಡ್ಸಲ್ಲ, ಮನೆಗೆಲ್ಲ ಕೆಲಸ ಮುಗಿಸ್ಬಿಟ್ಟು ತೋಟದ ಹತ್ರ ಹೋಗಿ ಓಡಾಡ್ಕೊಂಬರ್ತಾಳೆ. ನಾವು ಹೇಳೋದೆಲ್ಲ ಊರಾಗ ಹೇಳ್ಬೇಕು, ಏನಮ್ಮ ಒಳ್ಳೆ ಗಂಡಸ್ರ ಕೆಲಸ ಮಾಡ್ದಂಗೆ ಮಾಡ್ತಾಳೆ ಅಂತ ಹೇಳ್ತಾರೆ.
ಹೆಂಗೋ ಒಳ್ಳೆ ಹೆಸರು ತಕೊಂಡ್ರೆ ಅಷ್ಟೇ ಸಾಕು.
ನನ್ನ ಮಗನ ದೊಡ್ಡಂತಿ ಇದ್ಲಲ್ಲಮ್ಮ. ದೊಡ್ಡಂತಿ ಯಾರ್ಕಮ್ಮ ದೊಡ್ಡಂತಿ? ಅದೇ ಸಂಧ್ಯಾ ಅವ್ರ ಯಜಮಾನ್ಕ. ಈ ಯಾರ ಕೈಗೆ ಏನು ಹೇಳ್ತಾ ಇದ್ದೀರಾ? ನಂಗೆ ಅರ್ಥ ಆಗ್ತಾ ಇಲ್ಲಮ್ಮ. ನಿಮ್ಮ ಮಗಳು ಸಂಧ್ಯಾ ನನ್ನ ಮಗನ್ಗ ಎರಡನೇ ಹೆಂಡ್ತಿನಮ್ಮ. ಏನು ಹೇಳ್ತಾ ಇದ್ದೀರಮ್ಮ? ನಿಜ ಹೇಳ್ತಾ ಇದ್ದೀರಾ? ಹ್ಞೂನಮ್ಮ, ಎರಡನೇ ಹೆಂಡ್ತಿ. ಮೊದಲನೇ ಹೆಂಡ್ತಿ ಸವಿತಾ ಅಂತ, ಹಿಂಗೆ ಡೈವರ್ಸ್ ಆಗೋಯ್ತು. ಆಮೇಲೆ ನಮ್ಮ ಸಿಂಚು ಕರ್ಕೊಂಬಂದು ಮದುವೆ ಮಾಡಿತ್ತು. ಅಯ್ಯೋ, ಬೇಜಾರು ಮಾಡ್ಕೊಂಬೇಡಮ್ಮ. ಎರಡನೇ ಹೆಂಡ್ತಿ ಅಂತಂದರೆ ನನ್ನ ಮಗನಿಗೇನು ವಯಸ್ಸಾಗಿಲ್ಲ, ಚೆನ್ನಾಗಿ ಅವನೇ. ಇವಾಗೂ ಇನ್ನೊಂದು ಮದುವೆ ಮಾಡ್ಬೋದು, ಹಂಗವನೇ. ನಮ್ಗೆ ತಿಳಿದಮ್ಮ ನನ್ನ ಮಗಳು ಎರಡನೇ ಹೆಂಡ್ತಿ ಅಂತ.
ಅಮ್ಮ, ಅಮ್ಮ.
ಇದೇನಪ್ಪ ಇದಕ್ಕಿದ್ದಂಗೆ ಬಂದ್ಬಿಟ್ಟೆ?
ಏ ಸುಮ್ಮನೆ ಹಿಂಗೆ ತಲೆ ನೋಯ್ತಾಯ್ತು, ಅದಕ್ಕೆ ರುದ್ರನ್ಗೆ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಎಲ್ಲಿ ಸಂಧ್ಯಾ?
ಸಂಧ್ಯನಾ ಚಿಕ್ಕಪ್ಪನವ್ರು ಬಂದವ್ರೆ, ಅದಕ್ಕೆ ಆ ಮನೆ ಹತ್ರ ಕರ್ಕೊಂಡು ಹೋಗೋಳೆ. ಯಾರು ಬಿಗ್ರಿ ಹುಡುಗನು? ನಿಮ್ಮ ಅಳಿನೇ.
ಅಮ್ಮ, ಯಾರಮ್ಮ ಇವರು?
ಸಂಧ್ಯಾ ಅವ್ರ ಅಪ್ಪ ಅಮ್ಮನಪ್ಪ.
ಅತ್ತೆ ಮಾವ ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ನಾವು ಚೆನ್ನಾಗಿದ್ದೀರಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀರಿ.
ಏನು ಕೆಲಸ ಮಾಡೋದು ನೀವು?
ನಮ್ಮದು ಬೇಕಾದಷ್ಟು ಜಮೀನು ಐತೆ, ಎಲ್ಲ ದ್ರಾಕ್ಷಿ ಹಾಕಿದ್ದೀರಿ. ಆಮೇಲೆ 2 ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಐತೆ. ಫ್ಯಾಕ್ಟ್ರಿ ನಾನೊಂದು ಫ್ಯಾಕ್ಟ್ರಿ ನೋಡ್ಕೊತೀನಿ, ನನ್ನ ತಮ್ಮನೊಂದು ಫ್ಯಾಕ್ಟ್ರಿ ನೋಡ್ಕೊತಾನೆ.
ಓ, ಗಾರ್ಮೆಂಟ್ ಫ್ಯಾಕ್ಟ್ರಿಗಳವಾ?
ಹ್ಞೂ ಅತ್ತೆ. ಅಲ್ಲ ಅತ್ತೆ, ಇಷ್ಟು ದಿನ ಬೇಕಾಯ್ತು ಅತ್ತೆ ನೀವು ನಮ್ಮ ಮನೆಗೆ ಬರೋಕ್ಕ?
ಎಲ್ಲದಕ್ಕೂ ಟೈಮ್ ಬರಬೇಕಲ್ಲಪ್ಪ.
ಅಮ್ಮ ಸಂಧ್ಯಾ ಹೌದಾ, ಹೊಲ್ಗೆ ಹೋಗೋಣ ಅಂತ ಹೇಳ್ದಲ್ಲ ಅಮ್ಮ. ಅತ್ತೆಗೆ ಮಾವನಿಗೆ ಕಾಫಿ ಏನೋ ಮಾಡಿಕೊಟ್ಟೆ ಇಲ್ಲ?
ಬೆಳಗ್ಗೆಯಿಂದ ನಿನ್ನ ಹೆಂಡ್ತಿ ರೂಪ ಎಲ್ಲ ಸೇರಿಕೊಂಡು ಏನೇನೋ ಅಡುಗೆಗಳು ಮಾಡೋರಪ್ಪ, ಇವ್ರು ಬರ್ತಾರೆ ಅಂತ. ಅಮ್ಮ ನೀವು ನಡೀರಿ, ತಿಂದು ನಡೀರಿ. ಪರವಾಗಿಲ್ಲ ಬಿಗ್ರೆ, ದೂರದಿಂದ ಬಂದಿದ್ದಲ್ಲ, ಅಲ್ಲೊಂದು ಹತ್ರ ಹೋಟ್ಲು ಇತ್ತು, ಗಾಡಿ ನಿಲ್ಸಿದ್ರು, ಅಲ್ಲೇ ಒಂದೊಂಚೂರು ಊಟ ತಿಂದ್ರಿ. ಇನ್ನೂ ಲೇಟ್ ಆದ್ರೂ ಪರವಾಗಿಲ್ಲ ಬಿಡ್ರಿ, ಏನು ಇವಾಗ ಹೊಟ್ಟೆ ಹಸ್ತಾ ಇಲ್ಲ, ಅವರು ಬರಲಿ. ಕಾಫಿನೇನೋ ತಗೊಂಬರ್ಲಾ? ಏನು ಬೇಡಮ್ಮ, ಏನು ಬೇಡ.
ಪರವಾಗಿಲ್ಲೇನಪ್ಪ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ? ಹ್ಞೂ ಮಾವ ಪರವಾಗಿಲ್ಲ. ನಾಳೆ ಒಂದು ದಿವಸ ಹೋಗಿ ಎಲ್ಲ ನೋಡ್ಕೊಂಬರೋಣ ಹೇಳ್ರಿ, ತೋಟ ಎಲ್ಲ ನೋಡ್ಕೊಂಬರೋಣ.
ಇಲ್ಲಪ್ಪ, ನಾಳೆ ಬೆಳಗ್ಗೆನೆ ಹೊಡ್ಬೇಕು ನಾವು.
ಅತ್ತೆ ಅಪರೂಪಕ್ಕೆ ಬಂದಿದ್ದೀರ, ಸುಮ್ಮನೆ ಇರಬೇಕು. ನಂದಿ ಬೆಟ್ಟ ಎಲ್ಲ ನೋಡ್ಕೊಂಡು ಬರೋಣ, ಏನು ಪರವಾಗಿಲ್ಲ. ಹಬ್ಬದ ಟೈಮಲ್ಲಪ್ಪ, ಬಟ್ಟೆ ಅಂಗಡಿ ಬಂಗಾರದ ಅಂಗಡಿ ಎಲ್ಲ ಬಾಕ್ಲಕ್ಕ ಬಂದಿದ್ರೆ ಬರಬೇಕು ಅಂತ ಅನ್ಕೊಂಡಿರಿಲ್ಲ. ಈಗ ಸ್ನೇಹನ ಹುಡ್ಕೊಂಡು ಬಂದ್ರಿ, ಇದಕ್ಕಿದ್ದಂಗೆ ಎಲ್ಲ ಬಾಕ್ಲಾಕ ಬಂದಿದ್ರಿ. ಒಂದ್ಸತಿ ಬರ್ತೀರಿ ಹಬ್ಬಗಳು ಏನು ಇಲ್ದಿದ್ದಾಗ, ಒಂದು ವಾರ ಇದ್ಬಿಟ್ಟು ಓದ್ತೀರಿ. ಹ್ಞೂ ಸರಿ ಮಾವ ಆಯಿತು, ನಿಮ್ಮ ಇಷ್ಟ. ಏನಲ್ಲಿ ವ್ಯಾಪಾರ ಬಿಟ್ಟು ಬರೋಕ್ಕಾಗಲ್ಲ ಅಂತ ಇದ್ದೀರಾ? ಹ್ಞೂನಪ್ಪ, ಈ ಹಬ್ಬದ ಟೈಮ್ಗಳಿಗೆ ವ್ಯಾಪಾರ.
ಅಲ್ಲ, ಈ ತಾತನ ಪ್ಯಾಂಟ್ ಕೊಡ್ತೀನಿ ಅಂದ್ಬಿಟ್ಟು ಓಡೋಣ ಬಡ ಇಲ್ಲ ಹೋತ. ಈ ತಾತನು ಮೋಸ ಮಾಡ್ಬಿಟ್ಟವನಂತ. ಆ ಗುಂಡು ತಾತನ್ಕಿಂತ ಈ ತಾತನು ಒಳ್ಳೆಯವನು ಅಂತ ನಾನು ಅನ್ಕೊಂಡಿದ್ರೆ ಈ ತಾತನು ಮೋಸ ಮಾಡ್ಬಿಟ್ಟವನಂಕ. ಓ ಅಯ್ಯೋ, ಬಂಬುತನ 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 ಬಂಬುತನ.
ಸಾನ್ವಿ,
ಬಂಬುತನ ಇಳುಕೋಣ ನೀನು. ಬಂಬುತಾ?
ಏ ಚಿನಿ ಚೆನ್ನಾಗಿದ್ಯಾ? ಯಾಕೆ ನೀನು ನನ್ನನ್ನು ಬಿಟ್ಬಿಟ್ಟು ಬಂದಿದ್ವಾ?
ನಿನ್ನ ಬಿಟ್ಟಿದ್ದು ಬರಲ್ಲ, ನಾನು ತಲೆ ಮೇಲೆ ಇಕ್ಕನ ಬನ್ನಿ ನಿನ್ನ. ಅಯ್ಯಯ್ಯ, ಏನಕ್ಕ ಇವಾಗ ನೀನು ಇಲ್ಲಿಗ ಬಂದಿರೋದು? ಏನಕ್ಕ ಬಂದಿರೋದು ಹೇಳ? ಹೇಳ ನನ್ ಪ್ಯಾಂಟು.
ನಿಂಗೆ ಪ್ಯಾಂಟ್ ತಾನೇ ತಕ್ಕೊಡ್ತೀನಿ ಬಾ, ಹೋಗೋಣ ಬಾ.
ನಾನ್ ಬರಲ್ಲ ನಿನ್ ಜೊತೆಗ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ನೀನು ತಡಿಲ್ಲ, ಆ ಮುದುಕನು ತಡಿಲ್ಲ, ನಾನ್ ಬರಲ್ಲ ಅಂದ್ರೆ ಬರಲ್ಲ.
ನಿಮ್ಮ ಅಮ್ಮನ ಗಲಾಟೆ ಮಾಡ್ತಾವಳೆ ಬಾಮ್ಮ, ನನ್ನ ಮಗಳೆಲ್ಲಿ ನನ್ನ ಮಗಳೆಲ್ಲಿ ಅಂತ.
ನಮ್ಮಮ್ಮನ ಇಲ್ಲಿಗ ಬರ್ಲಿ, ಆಮೇಲೆ ಬರ್ತೀನಿ ನಾನು. ನೋಡಕ್ಕಲ್ಲ ನಮ್ಮಮ್ಮನ ಬೇರೆಯವರ ಅಮ್ಮನ ಅಂತ. ಯಾರು ಇವನು ಬಂಬುತಾನ ತಲೆ ತಿನ್ನಕ? ಏ ನರಿ, ನರಿಯ ಇಲ್ಲಿನ ನೀನು?
ನನ್ನ ಮುದ್ದು ಬಂಗಾರಿ ಇವಳು, ನನ್ನ ಜಾಣೆ ಮರಿ ಇವಳು. ಹ್ಞೂ ಬಮ್ಮ ಹೋಗೋಣ ಬಮ್ಮ, ನಿಮ್ಮ ಅಮ್ಮನು ಬಾಯಿ ಬಡ್ಕೊಂತಾವಳೆ ಎಲ್ಲಪ್ಪ ನನ್ನ ಮಗಳು ಅಂತ.
ಬೊಕನ್ ಬೊಕನ್ ನಮ್ಮಮ್ಮನ್ ಬೊಕನ್ ಎಲ್ಲ ಪ್ಯಾಂಟು ನನ್ನ.
ಪ್ಯಾಂಟ್ ಐತೆ ಬಾ ಕೊಡಿಸ್ತೀನಿ.
ಏಯ್, ಯಾಕೆ ನೀನು ಬಂದ್ಬಿಟ್ಟಿದ್ವಾ?
ಇನ್ನೇನ ಮಾರಕಾಯ್ತು ನಾನು ನಿಮ್ಮ ಮನೆಗ?
ಏನೇ?
ಬಾಯ್ ಬಾಯ್.
ನೀನು ನೀವೆಲ್ಲ ಯಾಕೆ ಬಂದಿದ್ದೀರಾ?
ಹೆಂಡ್ತಿ ಇರೋ ಹತ್ರ ಗಂಡನಿರ್ತಾನೆ. ಹ್ಞೂ, ಬಾ, ನಡಿ ನಡಿ, ಮನೆಗೆ ಹೋಗೋಣ.
ಇಲ್ಲ ಇಲ್ಲ, ನಾನು ಬರಲ್ಲ. ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಬರಲ್ಲ ಅಂದರೆ ನೀನು ಬಿಡೋರೇರುವ?
ಇಲ್ಲಿ ನೀ ಅಲ್ಲಿನ ಥರ ದೌರ್ಜನ್ಯ ಮಾಡೋಕ್ಕಾಗಲ್ಲಪ್ಪ. ಹ್ಞೂ, ನೋಡ್ಕೊಂಬಿಡು.
ಎಷ್ಟೇ ಬಾರ ಇಲ್ಲಿ.
ಏ, ಎಲ್ಲಪ್ಪ ಅಂತ ನಂದ ಬಡಪ್ಪ.
ಹೊಸ ಪ್ಯಾಂಟೆ ತಕೊಡ್ತೀನಿ, ಸುಮ್ಮನೆ ಇರು. ನಡಿ, ಊರ್ಗೆ ಹೋಗೋಣ ನಡಿ.
ಏ, ಒಳ್ಳೆ ನಮ್ಮ ಬಡಲ್ವ ನೀನ? ಏ, ನಿಮ್ಮಪ್ಪನ ಮುದ್ದುದನ?
ನಮ್ಮ ಅಪ್ಪನ್ನೇ ಯಾಮಾರ್ಸಿ ನೀನು ಮನೆಯಿಂದ ಈಚೆಗೆ ಬಂದಿದ್ಯಲ್ಲ, ಇನ್ನೆಂಥ ಚೋಟ್ ಮೆಣಸಿನ್ಕಾಯಿ ಇರಬೇಡ ನೀನು.
ಸೋತು ಮೆಂತ ತಾಯಿ ನಾನು. ನಾನು ನಿಮ್ಮನಕ ಬರಲ್ಲ, ನಮ್ಮನಕ ಕಕ ಹೋಗಿ ನನ್ನ ಬಿಡು ಅಚ್ಚೆ.
ಸ್ನೇಹ, ಬಾ, ನಮ್ಮ ಮನೆಗೆ ಹೋಗೋಣ.
ಈ ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಮುಂದುವರಿಯುವುದು.